ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಈಗಾಗಲೇ ಆಷಾಢ ಮಾಸ ಕಳೆದು ಹಬ್ಬಗಳ ಮಾಸವೆನಿಸಿಕೊಂಡಂತಹ ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಶ್ರಾವಣ ಮಾಸವು ಶಿವ ಹಾಗೂ ತಾಯಿ ಪಾರ್ವತಿ ದೇವಿಗೆ ಸಮರ್ಪಿತವಾಗಿದ್ದು, ಈ ಮಾಸದಲ್ಲಿ ಬರುವಂತಹ ಸೋಮವಾರದಂತೆ ಮಂಗಳವಾರಕ್ಕೂ ಸಹ ಬಹಳ ವಿಶೇಷ ಮಹತ್ವವಿದೆ. ಶ್ರಾವಣ ಮಾಸದ ಪ್ರತಿ ಮಂಗಳವಾರಗಳಂದು ನವವಿವಾಹಿತ ಹೆಣ್ಣು ಮಕ್ಕಳು ಅಥವಾ ಮದುವೆಯಾಗಿ ಇನ್ನೂ 5 ವರ್ಷ ಪೂರ್ಣವಾಗದೇ ಇರುವ ಹೆಣ್ಣು ಮಕ್ಕಳು ಮಂಗಳಗೌರಿ ವ್ರತವನ್ನು ಆಚರಿಸುತ್ತಾರೆ. ಅವಿವಾಹಿತ ಹೆಣ್ಣು ಮಕ್ಕಳು ಸಹ ಒಳ್ಳೆಯ ಪತಿದೇವರನ್ನು ಪಡೆದುಕೊಳ್ಳಲು ಮಂಗಳಗೌರಿ ವ್ರತವನ್ನು ಆಚರಿಸುತ್ತಾರೆ. ಶ್ರಾವಣ ಮಾಸದ ಆರಂಭದಲ್ಲಿಯೇ ಬರುವಂತಹ ಮೊದಲ ವ್ರತವೇ ಮಂಗಳಗೌರಿ ವ್ರತ. ಈ ಮಂಗಳಗೌರಿ ವ್ರತವನ್ನು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಮುಖ್ಯವಾಗಿ ಆಚರಿಸಲಾಗುತ್ತದೆ. ಈ ಮಂಗಳಗೌರಿ ವ್ರತದಂದು ಗೌರಿ ದೇವಿ ಎಂದು ಕರೆಯಲ್ಪಡುವ ಪಾರ್ವತೀ ದೇವಿಯನ್ನು ಪೂಜಿಸಲಾಗುತ್ತದೆ. ಗಂಡನ ಆಯಸ್ಸು, ಶ್ರೇಯಸ್ಸು ಹಾಗೂ ಮನೆಯಲ್ಲಿ ಸಂಪತ್ತು, ಸುಖ ಸಮೃದ್ಧಿಗಳನ್ನು ಹೆಚ್ಚಿಸಿಕೊಳ್ಳಲು ಮಂಗಳಗೌರಿ ವ್ರತವನ್ನು ಮುತ್ತೈದೆಯರೆಲ್ಲ ಆಚರಿಸುತ್ತಾರೆ. ಈ ಬಾರಿಯ ಶ್ರಾವಣ ಮಾಸದಲ್ಲಿ ಮೊದಲ ಮಂಗಳಗೌರಿ ವ್ರತವನ್ನು ಆಗಸ್ಟ್ 6ರಂದು ಆಚರಿಸಲಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಂಗಳಗೌರಿ ವ್ರತದ ಪ್ರಯೋಜನಗಳೇನು, ಈ ವ್ರತವನ್ನು ಮಾಡುವ ವಿಧಾನವೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮಂಗಳಗೌರಿ ವ್ರತದ ಮಹತ್ವ. ಒಂದು ವೇಳೆ ಹುಡುಗಿಯ ಮದುವೆಯು ಶುಭ ಮುಹೂರ್ತದಲ್ಲಿ ನಡೆಯದಿದ್ದರೆ ಅಥವಾ ಮದುವೆ ವಿಳಂಬವಾಗುತ್ತಲಿದ್ದರೆ ಮಂಗಳಗೌರಿ ವ್ರತವನ್ನು ಆಚರಿಸಲು ಸಲಹೆ ನೀಡಲಾಗುತ್ತದೆ. ಜಾತಕದಲ್ಲಿ ಕುಜದೋಷವಿದ್ದರೆ ಹುಡುಗಿಯ ಮದುವೆ ವಿಳಂಬವಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಕುಜದೋಷ ನಿವಾರಣೆಯಾಗಿ ಸೂಕ್ತವರ ದೊರೆಯುತ್ತಾನೆ. ಶ್ರಾವಣ ಮಾಸದಲ್ಲಿ ಬರುವಂತಹ 4 ಅಥವಾ 5 ಮಂಗಳವಾರಗಳಲ್ಲಿ ಈ ಮಂಗಳಗೌರಿ ವ್ರತವನ್ನು ಆಚರಿಸಬೇಕು. ವಿವಾಹಿತ ಮಹಿಳೆಯರು ಮದುವೆಯಾದ ಮೊದಲ 5 ವರ್ಷಗಳವರೆಗೂ ಮಾಡುವ ವ್ರತವಿದು. ವಿವಾಹವಾದ ಮೊದಲ ವರ್ಷ ಈ ವ್ರತವನ್ನು ತಾಯಿಯ ಮನೆಯಲ್ಲಿ ಆಚರಿಸಲಾಗುತ್ತದೆ. ನಂತರದ ವರ್ಷಗಳಲ್ಲಿ ಗಂಡನ ಮನೆಯಲ್ಲಿ ಆಚರಿಸುವ ಪದ್ಧತಿ ಇದೆ. 5 ವರ್ಷಗಳ ನಂತರ ಉದ್ಯಾಪನವನ್ನು ಮಾಡಬೇಕು. ಮದುವೆಯಾದ ಹೊಸತರಲ್ಲಿ ಏನು ಸಂತೋಷ ಕಂಡುಬರುತ್ತದೋ ಅದು ಜೀವನದ ಉದ್ದಕ್ಕೂ ಸಹ ಇರಬೇಕು ಎಂದು ಕೋರಿಕೊಂಡು ಮಂಗಳಗೌರಿ ವ್ರತವನ್ನು ಆಚರಿಸಲಾಗುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಧರ್ಮರಾಜರಿಗೆ ಈ ಮಂಗಳಗೌರಿ ವ್ರತದ ಬಗ್ಗೆ ಉಲ್ಲೇಖಿಸುತ್ತಾ, ಈ ವ್ರತವು ಸ್ತ್ರೀಯರಿಗೆ ವೈಧವ್ಯ ಬರದಂತೆ ತಡೆಯಬಲ್ಲಂತಹ ವ್ರತ ಎಂದಿದ್ದಾರೆ. ಅಂದರೆ ಈ ವ್ರತಕ್ಕೆ ಮೂಲಗುರು ಪ್ರಭು ಶ್ರೀಕೃಷ್ಣ ಪರಮಾತ್ಮರು.
ಪಾರ್ವತೀ ದೇವಿಯವರಿಗೆ ಮಂಗಳಗೌರಿ ಎಂಬ ಹೆಸರು ಬಂದದ್ದು ಹೇಗೆ? ಗೌರಿ ಎಂಬುದು ಪಾರ್ವತೀ ದೇವಿಯ ಮತ್ತೊಂದು ಹೆಸರು. ಮತ್ಸ್ಯ ಪುರಾಣದಲ್ಲಿ ಪಾರ್ವತೀ ದೇವಿಗೆ ಗೌರಿ ಎಂಬ ಹೆಸರು ಬಂದ ಕಥೆಯೊಂದಿದೆ. ಪಾರ್ವತೀ ದೇವಿ ಮೂಲತಃ ಕಪ್ಪು ಬಣ್ಣದವರಾಗಿರುತ್ತಾರೆ. ಒಮ್ಮೆ ರುದ್ರದೇವರು ಪಾರ್ವತೀ ದೇವಿಯನ್ನು ಕಾಳಿ ಎಂದು ಸಂಬೋಧಿಸುತ್ತಾರೆ. ಕಾಳಿ ಎಂದರೆ ಕಪ್ಪು ಬಣ್ಣದವಳು ಎಂದರ್ಥ. ಪಾರ್ವತೀ ದೇವಿಯು ಕಾಳಿ ಎಂದು ಕರೆಯಲ್ಪಟ್ಟದ್ದನ್ನೇ ಅವಹೇಳನ ಎಂದು ಭಾವಿಸಿ ಬ್ರಹ್ಮದೇವರ ಕುರಿತು ತಪಸ್ಸನ್ನು ಆಚರಿಸಿ ತಮ್ಮ ಬಣ್ಣವನ್ನು ಬದಲಿಸುವಂತೆ ಕೋರಿಕೊಳ್ಳುತ್ತಾಳೆ. ಆಕೆಯ ತಪಸ್ಸಿಗೆ ಮೆಚ್ಚಿದ ಚತುರ್ಮುಖ ಬ್ರಹ್ಮದೇವರು ಆಕೆಯ ವರ್ಣವನ್ನು ಬಿಳಿ ಬಣ್ಣಕ್ಕೆ ಬದಲಾವಣೆ ಮಾಡುತ್ತಾರೆ. ಹೀಗೆ ಬದಲಾದ ಬಣ್ಣದಿಂದ ಬಂದ ಹೆಸರೇ ಗೌರಿ, ಅಂದರೆ ಬಿಳಿ ಬಣ್ಣದವಳು ಎಂದರ್ಥ. ಮುಂದೆ ಶ್ರಾವಣ ಮಾಸದಲ್ಲಿ ಶಿವಪರಮಾತ್ಮರು ಲೋಕ ಕಲ್ಯಾಣಕ್ಕಾಗಿ ಸಮುದ್ರ ಮಂಥನದ ಸಮಯದಲ್ಲಿ ಉಗಮಿಸಿದ್ದಂತಹ ಹಾಲಾಹಲವನ್ನು ಸೇವಿಸುತ್ತಾರೆ. ಹೀಗೆ ವಿಷವನ್ನು ಸೇವಿಸಿದ ಶಿವಪರಮಾತ್ಮರಿಗಾಗಿ ಪಾರ್ವತಿ ಅಥವಾ ಗೌರಿ ತಮ್ಮ ಗೌರವರ್ಣವನ್ನು ಹಿಂತಿರುಗಿಸುತ್ತಾರೆ. ಆದ್ದರಿಂದ ಶ್ರಾವಣ ಮಾಸದ ಪ್ರತಿ ಮಂಗಳವಾರಗಳಂದು ಗೌರಿ ದೇವಿಯನ್ನು ಪೂಜಿಸುವ ಭಕ್ತಾದಿಗಳಿಗೆ ಸಂತೋಷ ಸಮೃದ್ಧಿ ಪ್ರಾಪ್ತವಾಗುತ್ತದೆಂದು ಸಾಕ್ಷಾತ್ ಶಿವಪರಮಾತ್ಮರೇ ವರವನ್ನು ನೀಡಿದ್ದರು. ಮಂಗಳಗೌರಿ ವ್ರತಾಚರಣೆಯ ವಿಧಾನ. ಮಂಗಳಗೌರಿ ವ್ರತದ ದಿನ ಮಹಿಳೆಯರು ಮುಂಜಾನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಸಾಂಪ್ರದಾಯಿಕವಾಗಿ ಅಲಂಕಾರಗೊಂಡು ಕೈಗೆ ಬಳೆ, ತಲೆಗೆ ಹೂವನ್ನು ಮುಡಿದುಕೊಳ್ಳಬೇಕು. ಇದರಿಂದ ಹೆಣ್ಣು ಮಕ್ಕಳು ಲಕ್ಷ್ಮೀ ಕಳೆಯಿಂದ ಕಂಗೊಳಿಸುತ್ತಾರೆ. ದೇವರ ಕೋಣೆ ಅಥವಾ ದೇವರನ್ನು ಇಡುವ ಸ್ಥಳಕ್ಕೆ ರಂಗೋಲಿಯಿಂದ ಅಲಂಕರಿಸಬೇಕು. ಒಂದು ಮಣೆಯನ್ನು ಇಟ್ಟು ಅದರ ಮೇಲೆ ರವಿಕೆ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಒಂದು ಬೆಳ್ಳಿ ಅಥವಾ ತಾಮ್ರದ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಮಂಗಳಗೌರಿಯ ಮುಖವನ್ನು ಪ್ರತಿಷ್ಠಾಪಿಸಬೇಕು. ಮಂಗಳಗೌರಿಯವರ ಪ್ರತಿಮೆ ಇಲ್ಲದಿದ್ದರೆ ಅರಿಶಿನದಿಂದ ಮಂಗಳಗೌರಿಯ ಪ್ರತಿಮೆಯನ್ನು ಮಾಡಿ ಪ್ರತಿಷ್ಠಾಪಿಸಬೇಕು. ನಂತರ ಗೌರಿಗೆ ಸೀರೆಯನ್ನು ಉಡಿಸಿ ಹೂ ಆಭರಣಗಳಿಂದ ಅಲಂಕರಿಸಬೇಕು. ಮೊದಲು ಗಣಪತಿ ದೇವರನ್ನು ಪೂಜಿಸಬೇಕು. ನಂತರ ಶಿವಪರಮಾತ್ಮರು ಹಾಗೂ ಪಾರ್ವತಿ ಅಷ್ಟೋತ್ತರಗಳನ್ನು ಪಠಿಸುತ್ತಾ ಮಂಗಳಗೌರಿಗೆ ಪುಷ್ಪ, ಪತ್ರ ಹಾಗೂ ಅರಿಶಿನ ಕುಂಕುಮಗಳಿಂದ ಅರ್ಚನೆ ಮಾಡಬೇಕು. ಅರಿಶಿನ ಕುಂಕುಮಾರ್ಚನೆ ದೇವಿಗೆ ಬಹಳ ಶ್ರೇಷ್ಠವಾದದ್ದು. ಕಾಡಿಗೆ, ಸಿಂಧೂರ, ಬಳೆ, ಬಿಂದಿ, ಮೆಹಂದಿ, ರವಿಕೆ ಮುಂತಾದಂತಹ 16 ಶೃಂಗಾರ ವಸ್ತುಗಳನ್ನು ಪೂಜೆಯ ಸಂದರ್ಭದಲ್ಲಿ ಮಂಗಳಗೌರಿಗೆ ಬಾಗಿನದ ರೂಪದಲ್ಲಿ ಅರ್ಪಣೆ ಮಾಡಲಾಗುತ್ತದೆ. ಅಲ್ಲದೆ ಪೂಜೆಯಲ್ಲಿ ಇಡುವಂತಹ ಅಡಿಕೆ, ವೀಳ್ಯದೆಲೆ, ಹೂ, ಲವಂಗ, ಏಲಕ್ಕಿ, ಹಣ್ಣುಗಳು, ಸಿಹಿ ಪದಾರ್ಥಗಳು ಹೀಗೆ ಎಲ್ಲದುದರ ಸಂಖ್ಯೆ 16 ಆಗಿರಬೇಕು.
ಮಂಗಳಗೌರಿಯವರ ಬೆಳ್ಳಿಯ ವಿಗ್ರಹವನ್ನಿಟ್ಟು ಪೂಜಿಸುತ್ತಿದ್ದಲ್ಲಿ ಆ ವಿಗ್ರಹಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹಾಗೂ ಸಕ್ಕರೆಯಿಂದ ಅಭಿಷೇಕವನ್ನು ಮಾಡುವುದು ಬಹಳ ಒಳ್ಳೆಯದು. ಏಕೆಂದರೆ ಮಂಗಳಗೌರಿಯ ಬೆಳ್ಳಿಯ ವಿಗ್ರಹಕ್ಕೆ ಹಾಲಿನಿಂದ ಅಭಿಷೇಕವನ್ನು ಕೈಗೊಂಡರೆ ಪಾಪಗಳು ನಿವಾರಣೆಯಾಗುತ್ತವೆ. ಮೊಸರಿನಿಂದ ಅಭಿಷೇಕ ಮಾಡಿದರೆ ಧನ ಸಂಪತ್ತು ಪ್ರಾಪ್ತವಾಗಿ ಶ್ರೀಮಂತಿಕೆ ಬರುತ್ತದೆ. ತುಪ್ಪದಿಂದ ಅಭಿಷೇಕವನ್ನು ಮಾಡಿದರೆ ಆಯಸ್ಸು ವೃದ್ಧಿಯಾಗುತ್ತದೆ. ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿದರೆ ನಮ್ಮ ಜ್ಞಾನದಿಂದಲೋ ಅಜ್ಞಾನದಿಂದಲೋ ಮಾಡಿದಂತಹ ದೋಷಗಳು ನಿವಾರಣೆಯಾಗುತ್ತವೆ. ಸಕ್ಕರೆಯಿಂದ ಅಭಿಷೇಕವನ್ನು ಮಾಡಿದರೆ ಸುಖ ಪ್ರಾಪ್ತಿಯಾಗುತ್ತದೆ. ಮಂಗಳಗೌರಿಗೆ ಮೊಸರನ್ನ ಶ್ರೇಷ್ಠವಾದಂತಹ ನೈವೇದ್ಯ. ಜೊತೆಗೆ ಹೆಸರುಬೇಳೆ ಪಾಯಸ, ಹುಗ್ಗಿ, ಹಾಲಿನ ಅನ್ನದ ನೈವೇದ್ಯವನ್ನು ಸಹ ಮಂಗಳಗೌರಿಗೆ ಅರ್ಪಿಸಬಹುದು. ತಂಬಿಟ್ಟಿನಿಂದ ಮಾಡಿದಂತಹ 16 ದೀಪಗಳಲ್ಲಿ ಆರತಿ ಮಾಡಬೇಕು. ಪೂಜೆಯ ನಂತರ ಮಂಗಳಗೌರಿ ವ್ರತದ ಕಥೆಯನ್ನು ಓದಬೇಕು. ಒಂದು ವೇಳೆ ಮಂಗಳಗೌರಿ ವ್ರತದ ಕಥೆಯನ್ನು ಓದಲು ಸಾಧ್ಯವಾಗದಿದ್ದರೆ ತಮಗೆ ಅಖಂಡ ಸೌಭಾಗ್ಯವನ್ನು ನೀಡುವಂತೆ ದೇವಿಯಲ್ಲಿ ಭಾವಪೂರ್ಣವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಪೂಜೆಯಾದ ನಂತರ ಮನೆಗೆ ಮುತ್ತೈದೆಯರನ್ನು ಕರೆದು ಬಾಗಿನವನ್ನು ನೀಡಬೇಕು. ಮುತ್ತೈದೆಯರು ಗೌರಿದೇವಿಯ ಪ್ರತೀಕ. ಮುತ್ತೈದೆಯರಿಗೆ ಬಾಗಿನವನ್ನು ನೀಡಿದರೆ ಗೌರಿದೇವಿಯ ಪೂರ್ಣ ಅನುಗ್ರಹ ನಮಗೆ ಪ್ರಾಪ್ತವಾಗುತ್ತದೆ. ಹೀಗೆ 5 ವರ್ಷಗಳ ಕಾಲ ಮಂಗಳಗೌರಿ ವ್ರತವನ್ನು ಆಚರಿಸಿದ ನಂತರ ಉದ್ಯಾಪನೆಯನ್ನು ಕೈಗೊಂಡು ತಾಯಿಗೆ ಬಾಗಿನವನ್ನು ನೀಡುವುದು ಪದ್ಧತಿಯಾಗಿದೆ. ವ್ರತಾಚರಣೆಯ ಪೂರ್ಣ ದಿನ ಉಪವಾಸವನ್ನು ಮಾಡಬಹುದು ಅಥವಾ ಒಪ್ಪತ್ತಿನ ಊಟವನ್ನು ಸೇವಿಸಬಹುದು. ಕಾರಣಾಂತರಗಳಿಂದ ಮಂಗಳಗೌರಿ ವ್ರತವನ್ನು ಯಾವುದಾದರೂ ಮಂಗಳವಾರ ಮಾಡಲಾಗದಿದ್ದರೆ ಶುಕ್ರವಾರವೂ ಮಾಡಬಹುದು. ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದಾಗುವ ಪ್ರಯೋಜನಗಳು. ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಶಿವದೇವರು ಗೌರಿಯೊಂದಿಗೆ ಅರ್ಧ ದೇಹವನ್ನು ಹಂಚಿಕೊಂಡು ಹೇಗೆ ಅರ್ಧನಾರೀಶ್ವರರಾದರೋ ಹಾಗೆಯೇ ದಂಪತಿಗಳ ನಡುವೆ ಸಾಮರಸ್ಯ ವೃದ್ಧಿಯಾಗುತ್ತದೆ. ಹೀಗಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿರುವವರಿಗೆ ಮಂಗಳಗೌರಿ ವ್ರತ ಒಂದು ಸುಲಭವಾದ ಪರಿಹಾರ. ಮಕ್ಕಳಿಲ್ಲದವರು ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಶೀಘ್ರವೇ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ. ವಿವಾಹಿತ ಮಹಿಳೆಯರು ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಪತಿಗೆ ದೀರ್ಘಾಯುಷ್ಯ ಹಾಗೂ ಉತ್ತಮವಾದ ಆರೋಗ್ಯ ದೊರೆಯುತ್ತದೆ. ಜೊತೆಗೆ ಗಂಡನ ಐಶ್ವರ್ಯ ಹಾಗೂ ಕೀರ್ತಿಯೂ ಸಹ ವೃದ್ಧಿಯಾಗುತ್ತದೆ. ಪತಿಯ ಸರ್ವತೋಮುಖ ಅಭಿವೃದ್ಧಿಗೆ ಇದು ನಾಂದಿಯಾಗುತ್ತದೆ. ಅವಿವಾಹಿತ ಮಹಿಳೆಯರು ಈ ಮಂಗಳಗೌರಿ ವ್ರತವನ್ನು ಆಚರಿಸುವುದರಿಂದ ಅವರ ಇಷ್ಟಾರ್ಥಗಳೆಲ್ಲ ಈಡೇರುತ್ತವೆ. ಜೊತೆಗೆ ಅವರು ತಮ್ಮ ಇಚ್ಛೆಯಂತೆಯೇ ಜೀವನ ಸಂಗಾತಿಯನ್ನು ಪಡೆದುಕೊಳ್ಳಬಹುದು. ಈ ವ್ರತಾಚರಣೆಯಾದ ಮನೆಯಲ್ಲಿ ಸಂತಸದ ವಾತಾವರಣ ಉಳಿದುಕೊಳ್ಳುತ್ತದೆ ಹಾಗೂ ಧನ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ.
ಆತ್ಮೀಯರೇ, ಮಂಗಳಗೌರಿ ವ್ರತಾಚರಣೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.